ಇವಾಗ ನಾವು ಅವ್ರ ಸ್ಟೋರಿಗೆ ಬಂದಿದ್ದೀವಿ, ಗ್ಲೆನ್ಸ್ ಅಂತ.
नोकरी सांगितली ना.
ಗೈಸ್, ಬೆಳಗ್ಗೆಯಿಂದ ನಾವು ಮತ್ತೆ Balbheem ಬ್ರೋ, ಬನ್ನಿ ಬ್ರೋ, ಇಲ್ಲಿ ಸುತ್ತಾಡಿ ಸುತ್ತಾಡಿ ಸಾಕಾಗೋಯ್ತೆ. ಸೊ ಗೈಸ್, ಅಲ್ಲೇ ನಾವು ಊಟ ಮಾಡಿದ್ವಲ್ಲ, ಅಲ್ಲೇ ಒಂದು ಗ್ಯಾರೇಜ್ ಇತ್ತು. ಆ ಗ್ಯಾರೇಜ್ ಹತ್ರನೇ ಅಂಕಲ್ ಬರೋವರೆಗೂ ಕಾದಿ ಅಲ್ಲೇ ಗಾಡಿ ಕೊಟ್ಟು ಬಂದ್ವಿ.
Hi hello good morning, welcome back to my YouTube channel. ನಾನು ನಿಮ್ಮ ಶೇಖರ್ ಆ್ಯಂಡ್ ಎಲ್ಲರಿಗೂ ನಮಸ್ಕಾರ. ಸೊ ಗೈಸ್, ನಾನು ಲಾಸ್ಟ್ ವೀಡಿಯೋ ನೀವು ರೀಲ್ ಇನ್ಸ್ಟಾ ರೀಲಲ್ಲಿ ನೋಡಿರಬೇಕು, ನನ್ನ ಗಾಡಿ ಆಕ್ಸಿಡೆಂಟ್ ಹೆಂಗಾಯಿತು ಏನಿಲ್ಲ ಅಂತ ನಾನು ನಮ್ಮ ಮಾತಲ್ಲಿ ಹೇಳಿದ್ದೀನಿ. ಸೊ ಗೈಸ್, accident ಆಗಿದ್ದಕ್ಕಿಂತ ನಂದು ಗಾಡಿ ಟ್ಯಾಂಕ್ ಇದೆ ಅಲ್ಲ, ಬೆಂಡಾಗಿದೆ. ಸೊ ಅದನ್ನು ಶಿವಾಜಿನಗರಲ್ಲಿ ಎಲ್ಲಾದರೂ ಸೆಕೆಂಡ್ ಸ್ಯಾಂಡಲ್ ಸೆಕೆಂಡ್ ಹ್ಯಾಂಡಲ್ ಸಿಗುತ್ತಾ ಅಂತ ನೋಡೋಕೆ ಹೋಗ್ತಾ ಇದ್ವಿ. ಸೊ ಗೈಸ್, ಇವಾಗ ನಾನು ಮತ್ತು Balbheem ಬ್ರೋ, ಯಾರು ವೀಡಿಯೋ ನೋಡಿಲ್ಲ ನಾನು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. Balbheem ಬ್ರೋ ಯಾರಂತ ನಿಮ್ಗೆ ಗೊತ್ತಾಗುತ್ತೆ. ನಮ್ಮ ಊರು ಸೈಡು ನಮ್ಮ ಊರು ಸೈಡ್ ಅವರು, ನಮ್ಮ ಬ್ರದರು ಅವನು ಮತ್ತು ನಾನು ಇಬ್ಬರು ಹೋಗ್ತಾಯಿದ್ವಿ. ಸೊ ಫಸ್ಟ್ ಇಲ್ಲಿಂದ ಅವ್ರ ಹತ್ರ ಹೋಗಬೇಕು, ಅಲ್ಲಿಂದ ನಾವಿಬ್ಬರು ಹೋಗ್ತೀವಿ. ಸೊ ಟು ಬಿ ಕಂಟಿನ್ಯೂ, ವೀಡಿಯೋನ ಹಾಗೆ ನೋಡಿ. ಏನಾದರೂ ಸಿಗುತ್ತಾ ಇಲ್ಲ ಅದ್ರ ಗಾಡಿ ಟ್ಯಾಂಕು ಇಲ್ಲ ಮತ್ತು ಏನಾದರೂ ಶೋರೂಮಿಂದ ತರಿಸ್ಬೇಕು, ಅದು ನೋಡೋಣ ಅಂತ. ಬನ್ನಿ ಮೋಟೋ ವ್ಲಾಗಲ್ಲಿ ಸಿಗೋಣ. ಸೊ ಗೈಸ್, ಇಲ್ಲಿಂದ ಫಸ್ಟು Balbheem ಬ್ರೋ ಹತ್ರ ಹೋಗಬೇಕು. ಅವರೇ ಸ್ವಲ್ಪ ಐಡಿಯಾ ಕೊಟ್ಟಿರೋದು ನನಗೆ. ನಾನು ನಿನ್ನೆ ಶೋರೂಮ್ಗೆ ಹೋಗಿದ್ದೆ, ಗಾಡಿ ಟ್ಯಾಂಕ್ ಶೋರೂಮಲ್ಲೇ ಹಾಕ್ಸ್ಕೊಳ್ಳೋಣ ಅಂತ ಅವರು ಒಂದ್ಸಲ ಕೇಳೋಕೆ ಹೇಳಿದರು. ಸೊ ನಾನು ಅವ್ನು ಫೋನ್ ಮಾಡಿದಾಗ ಆವಾಗಲೇ ಹೋದೆ, ಹಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋದೆ. ಶೋರೂಮ್ ಆಗ ಅಲ್ಲೋಗಿ ಕೇಳಿದೆ. ಸೊ ಅವ್ರು ಹೇಳಿದ್ರು, ನಿನ್ನ ಗಾಡಿ ಸ್ವಲ್ಪ ಡಿಮ್ಯಾಂಡಿಂಗ್ ಇದೆ ಅಪ್ಪ, ನಿನ್ನ ಗಾಡಿದು ಪೀಸು ಈಗ ನಾವು ಆರ್ಡರ್ ಮಾಡಿದ್ರು ಒಂದು ಟೆನ್ ಫಿಫ್ಟೀನ್ ಡೇಸ್ ಆಗುತ್ತೆ ಬರೋಕ್ಕೆ, ಮತ್ತೆ ಸೆವೆನ್ ತೌಸಂಡ್ ಆಗುತ್ತೆ ಅಂತ ಹೇಳ್ಬಿಟ್ಟ ಅವನು. ನಂದು ನಾನು ಏನು ಮಾಡಲಿ, ಸೆವೆನ್ ತೌಸಂಡ್ ಹೇಳ್ತವನಲ್ಲ ಅನ್ನೋ. ಮತ್ತೆ ಅವನಿಗೆ Balbheem ಬ್ರೋಗೆ ಫೋನ್ ಮಾಡಿದೆ. ಅವರೇ ಅವ್ರು ಹೇಳಿದ್ರು, ಹ್ಞೂ ಏನು ಮಾಡ್ತೀಯ ನೋಡು, ನಿನ್ನ ಗಾಡಿದು ಇನ್ಶೂರೆನ್ಸ್ ಕ್ಲೈಮ್ ಮಾಡು ಅಂತ. ಇಷ್ಟೇ ಟ್ಯಾಂಕ್ ಒಂದೇ ಆಗಿದೆ ಅಲ್ಲ, ಏನಾದರೂ ದೊಡ್ಡದಾಗಿದ್ದರೆ ಎಲ್ಲ ರೆಡಿ ಮಾಡ್ಸೋಕ್ಕಾಗುತ್ತೆ. ಒಂದು ಚಿಕ್ಕದ್ಗೆ ಇನ್ಶೂರೆನ್ಸ್ ಕ್ಲೈಮ್ ಮಾಡಿಬಿಟ್ರೆ ಅದು ಮತ್ತೆ ಆಕ್ಸಿಡೆಂಟ್ ಗಾಡಿ ಅಂತ ಹೆಸರು ಬರುತ್ತೆ. ಮತ್ತು ಇಷ್ಟಕ್ಕೆ ಇನ್ಶೂರೆನ್ಸ್ ಆಯ್ತಂದರೆ ಮುಂದೆ ಏನಾದರೂ ದೊಡ್ಡ ಆಕ್ಸಿಡೆಂಟ್ ಆಯಿತು, ಆಗಬಾರ್ದು ಯಾವತ್ತು, ಆದರೆ ಆಯ್ತಂದರೆ ಅವಾಗ ಕೆಲ್ಸಕ್ಕೆ ಬರುತ್ತೆ ಅಂತ ನಾನು ಮಾಡಿಸ್ತಾ ಇಲ್ಲ. ಮತ್ತು ನಮ್ಮ ಸ್ಟೂಡೆಂಟ್ ಒಬ್ಬರು ಪೃಥ್ವಿ ಅಂತ, ಪೃಥ್ವಿ ಅವ್ರ ಸ್ಟೂ ಅಣ್ಣ, ಅವ್ರನ್ನೂ ನನ್ಗೆ ಅವರೇ ಸಜೆಷನ್ ಮಾಡಿದ್ದು, ಶಿವಾಜಿನಗರಕ್ಕೆ ಹೋಗಿ ಅಲ್ಲಿ ನಿಮಗೆಲ್ಲ ಕಡಿಮೆ ರೇಟಲ್ಲಿ ಸಿಗುತ್ತೆ, ನಿಮ್ಮ ಏನಾದರೂ ನಿಮ್ಮ ಗಾಡಿ ಪಾರ್ಟ್ಸ್ ಸಿಗ್ಬೋದು ಅಲ್ಲಿ, ಒಂದ್ಸಲ ವಿಸಿಟ್ ಮಾಡಿ ನೋಡಿ ಅಂತ. ಅದೇ ನಾನು Balbheem ಬ್ರೋಗೆ ಹೇಳ್ದೆ, ಹ್ಞೂ ಸರಿ ಬಾ ಹೋಗೋಣ ಅಂತ ಅವ್ನು ಹೇಳ್ದ. ಸೊ ಅದಕ್ಕೆ ನಿನ್ನೆ ಮಾತಾಡ್ಕೊಂಡೆ, ಅವರು ಬೆಳಗ್ಗೆ ಎಬ್ಬರಿಸಿದ್ರು ಫೋನ್ ಮಾಡಿ, ಎಬ್ಸಿ ಇವಾಗ ಹೋಗ್ತಾ ಇದ್ವಿ. ಅವರು ತುಂಬ ಸಪೋರ್ಟಿವ್ Balbheem ಬ್ರೋ. ಬೇಜಾರೇನಿಲ್ಲ ಗಾಯ್ಸ್, ನಾನು ಬಿದ್ದಿದ್ದಕ್ಕೆ ನಂಗೆ ಬಿದ್ದಿರೋದು ಗಾಡಿಗೆ ಜಾಸ್ತಿ ಆಯ್ತಂತೆ ಬೇಜಾರು. ಅವನು ರಾಂಗ್ ರೂಟಿಗೆ ಬಂದ್ಬಿಟ್ಟ ಸಡನ್ನಾಗಿ. ಇದು ಏನು ಮಾಡಬೇಕು ಏನಿಲ್ಲ ಅಂತ ಅರ್ಥನೇ ಆಗಿಲ್ಲ ನನಗೆ. ಆ ಟೈಮಲ್ಲಿ ಯಾರಿಗಾದರೂ ಫೋನ್ ಮಾಡಬೇಕು ಮಾತಾಡಬೇಕು ಅಂತ ತಲೆಗೆ ಬಂದಿಲ್ಲ. ಹಾಗೆ ಗಾಡಿ ಎತ್ಕೊಂಡು ಹಂಗೆ ರಿಟರ್ನ್ ಬಂದುಬಿಟ್ಟೆ ನಾನು. ಅವನು ನನ್ನ ಮೇಲೇ ಕೇಸ್ ಮಾಡ್ತೀನಿ ಹಂಗೆ ಹೇಳೋಕೆ ಸ್ಟಾರ್ಟ್ ಮಾಡ್ದ ಅದಕ್ಕೆ. ಸೊ ನನಗೆ ಇಲ್ಲಿ ಏನೂ ಗೊತ್ತಿಲ್ಲ ಬೆಂಗಳೂರಲ್ಲಿ ಜಾಸ್ತಿ. ಪೃಥ್ವಿ ನಮ್ಮ ಸ್ಟೂಡೆಂಟು, ಅವ್ರ ಅಣ್ಣನೂ ಫೋನ್ ಮಾಡಿದ್ದ, ಸರ್ ನನಗಾದರೂ ಫೋನ್ ಮಾಡಬೇಕಿಲ್ಲ, ನಾನೇನಾದರೂ ಹೆಲ್ಪ್ ಮಾಡ್ತಿದ್ದೆ ಅಂತ. ಚಂದನ್ನು ಹೇಳ್ದ ನಮ್ಮ ಸ್ಟೂಡೆಂಟು, ಅವ್ರ ಅಪ್ಪಾಜಿಗಾದರೂ ಫೋನ್ ಮಾಡಬೇಕು ಅಂತ. ಆಮೇಲೆ ನಮ್ಮ ಚಿಕ್ಕಪ್ಪನೂ ಫೋನ್ ಮಾಡಿದ್ರು, ಹೆಂಗಾಯ್ತು ನೀನು ಹುಚ್ಚನ್ ಥರ ನನಗಾದರೂ ಫೋನ್ ಮಾಡಬೇಕಲ್ಲ ಅಂತ. ವಾಯ್ಸ್ ಒಂಥರ ಆಗೋಗೈತೆ ನನಗೆ, ಹುಷಾರು ಬೇರೆ ಇಲ್ಲ. ಗಾಡಿ ಇವತ್ತು ಆ್ಯಕ್ಚುಲಿ ಇವತ್ತು ಹೊರಗಡೆ ತೆಗ್ದಿರೋದು, ಎಷ್ಟು ದಿನ ಆಯಿತು ಹೊರಗಡೆನೇ ತೆಗ್ದಿಲ್ಲ ಗಾಡಿ. ಔಟ್ಸೈಡ್ ಅಂತೂ ಇವತ್ತೇ ಬಂದಿದ್ದೀನಿ ಒಂದು ಫೈವ್ ಕಿಲೋಮೀಟರ್ಸ್ ಆಚೆ. ಯಾಕಂದರೆ ಗಾಡಿ ಓಡ್ಸೋಕ್ಕೆ ಮನ್ಸು ಬರ್ತಾ ಇಲ್ಲ. ಕ್ರ್ಯಾಶ್ ಗಾರ್ಡ್ ಕ್ರ್ಯಾಶ್ ಆಯಿತು, ತೆಗೆಸ್ಬಿಟ್ಟೆ, ಗಾಡಿ ಬೆಂಡ್ ಆಯಿತು, ಏನು ಮಾಡಲಿ, ನಡ್ಸೋಕ್ಕೆ ಮನ್ಸು ಬರ್ತಾ ಇಲ್ಲ. ಇವಾಗಲೇ ಹೋಗಬೇಕು ಅಂತ ಇವಾಗ ಇವಾಗ ಆಚೆ ಬಂದಿದ್ದಕ್ಕೆ ಗಾಡಿ ತೆಗ್ದಿದ್ದು. ಹುಷಾರು ಬೇರೆ ಇಲ್ಲ, ಕೋಲ್ಡು, ಕೆಮ್ಮು, ಫುಲ್ ಜ್ವರ. ರಾತ್ರಿ ಅಂತೂ ಮಲ್ಗೋಕ್ಕೆ ಆಗಲ್ಲ ಕರೆಕ್ಟಾಗಿ. ಜೊತೆಗೆ ಟಿಶ್ಯೂ ಟಿಶ್ಯೂ ಇಲ್ಲಾಂದರೆ ನ್ಯಾಪ್ಕಿನ್ ಇಟ್ಕೋಬೇಕಾಗ್ತಿದೆ, ಅಷ್ಟೊಂದು ಕೋಲ್ಡ್ ಆಗೈತೆ. ಇವಾಗ ಮಾತಾಡೋಕ್ಕೆ ಚೆನ್ನಾಗಿ ಬರ್ತಾ ಇಲ್ಲ. ಇಲ್ಲೇ.
ಹಲೋ.
ಹಲೋ,
हम्म.
ಅತ್ತರ್ ಲೊಕೇಶನ್ ಪರ್
एक मिनिट आहे.
ಕಚ್ಚದಾರ ಗಾಡಿ ದಿಗಾರಿ ಅಂತೆ.
गाडी कधी गाडी गाडी बाहेर तो सर. नारळ रोजी आहे तू.
अच्छा बाहर आता.
आरो आया दी मिनिट आहे.
Hello hello.
Hello.
हाँ,
कच्ची रे तू?
एक ट्रांसफार्मर से देख, टी सी टी सी.
हा, तारलार तारलार सुन.
हाँ हाँ, माहीत છે ઘરમાં તો મુંડા ना. हाँ, ಇದು ಎತ್ತರ
पेंटिंग आणि गेरे
गेरेर पूरा बेंड ಹೇಗೈತಿ ಒಂದು ಗ್ಯಾರೇಜ್ ಮೇ ಕಡಾಯಿಸು.
सीधा गिरी ताता सीधा गिरी अजी किती राही का
हाँ हाँ, कत वो घिसा घिसत रहा.
कोण किती राही?
हाँ हाँ,
दी गाड़ी ले जा मागे.
ಹ್ಞೂ
हाँ
ले जा ಮನೆ ಪೂರ ಲೂಸ್ ಹೇಗಿছে.
हाँ, टाइट करना क्या ऐसा दी ले जा, मैं गाड़ी ले जा.
ಕಾಯ್ ಕರ.
हाँ, काय करा मग सुतो कोणती आहे सारा सुतो कोणती?
हाँ अच्छा, तो आज एक के पर जामा बस, एक के पर जामा बस.
हाँ,
So guys, Balbheem bro ಬಂದುಬಿಟ್ರು.
लोकेशन
ಹಾಂ, ಇವಾಗ ನಾವು ಶಿವಾಜಿನಗರಕ್ಕೆ ಹೋಗ್ತಾ ಇದ್ವಿ. ಸೊ ಬನ್ನಿ ಅಲ್ಲೇ ಸಿಗೋಣ ಅಂತ. ಇವಾಗೇನು ಮಾತಾಡೋಕ್ಕಾಗಲ್ಲ ಅಷ್ಟೊಂದು, ಅಲ್ಲೇ ಮಾತಾಡ್ತೀವಿ. ಚೋರಿ bus.
Two thousand years later.
So guys, ಇಲ್ಲಿ ಇನ್ನೂ ಅಂಗಡಿನೇ ಓಪನ್ ಆಗಿಲ್ಲ. ಎಂಟು ಒಂಬತ್ತು ಏನಾದರೆ ಹತ್ತು ಗಂಟೆ ಆದಮೇಲೆ ಬನ್ನಿ ಅಂತ ಹೇಳ್ತಿದ್ದಾರೆ. ಸೊ ಇವಾಗ ನಾವು ರಿಟರ್ನ್ ಹೋಗ್ತಾ ಇದ್ವಿ, ಮತ್ತೆ ಬಂದಾಗ ಕಂಟಿನ್ಯೂ ರೀ, ಮತ್ತೆ ಬರ್ತೀವಿ. ಇಷ್ಟೊತ್ತು ಟೈಮ್ ಪಾಸ್ ಮಾಡ್ತಾ ಇದ್ವಿ ಇಲ್ಲಿಂದ. ಮತ್ತೆ ಮತ್ತೆ ಶಿವಾಜಿನಗರ್ಗೆ ಹೋಗ್ಬೇಕು.
ಗೈಸ್, ನಾವು ಅಲ್ಲಿಂದ ಶಿವಾಜಿನಗರ್ಗೆ ಹೋಗಿ ಮನೆ ಬಂದು ಮನೇಲಿ ಸ್ವಲ್ಪ ರೆಸ್ಟ್ ಮಾಡಿ ಮತ್ತು ಶಿವಾಜಿನಗರ್ಗೆ ಹೋಗಿದ್ವಿ. ಆದರೆ ಅಲ್ಲಿ ನಾನು ಕ್ಯಾಮ್ರಾ ಚಾಲು ಮಾಡಿರಲಿಲ್ಲ, ಯಾಕಂದರೆ ನಾನು ಯೂಟ್ಯೂಬಲ್ಲಿ ಒಂದು ವೀಡಿಯೋ ನೋಡಿದ್ದೆ. ಸೊ ಕ್ಯಾಮ್ರಾ ಏನಾದರೂ ತೊಗೊಂಡೋದ್ರೆ ಅಲ್ಲೇ ಕಿತ್ಕೊತಾರ ಅಂತ. ಸೊ ಅಲ್ಲಿ ನಾನು ಅಲ್ಲೇ ಬಂದ್ ಮಾಡೋಗಿದ್ದೆ. ಸೊ ಮುಂದೆ ನೋಡಿ, ನಾನು ಅಲ್ಲಿ ಹೋಗಿದ್ದೆ, ಪ್ರೈಸ್ ಎಲ್ಲ ಕೇಳ್ಕೊಂಬಂದೆ. So to be continue.
ಖರಾಬ್ ಸರತ್ತ ನಾವು ಹೋಗಿದ್ವಿ, ಅಲ್ಲೆಲ್ಲ ಕೇಳ್ಕೊಂಬಂದ್ವಿ. ಒಂದು ಪ್ಲೇಸಲ್ಲಿ ಹೇಳಿದ್ರು ಫಿಫ್ಟೀನ್ ಹಂಡ್ರೆಡ್, ಖಾಲಿ ಡೆಂಟ್ ತೆಗಿಯೋಕ್ಕೆ ಫಿಫ್ಟೀನ್ ಹಂಡ್ರೆಡ್, ಪೇಂಟ್ನೂ ಮಾಡಿಕೊಡಲ್ಲ ಅಂತ. ಅದಕ್ಕೆ ಬೇಡ, ನಾವು ಬೇರೆ ಕಡೆ ನೋಡ್ಕೊತೀವಿ ಅಂತ ರಿಟರ್ನ್ ಬಂದುಬಿಟ್ವಿ. ಇಲ್ಲಿ ಬಂದು ಒಂದು ಹಾಫ್ ಆನ್ ಅವರ್ ನಿಂತ್ಕೊಂಡು ಜಸ್ಟ್ ಕಾಲ್ ಆ್ಯಪಲ್ಲಿ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟು ಎಲ್ಲ ಮಾತಾಡಿದ್ವಿ. ಯಾಕೋ ಫೋನ್ ನಂಬರೇ ಪಿಕ್ ಆಗ್ತಾಯಿಲ್ಲ, ಅವ್ರು ಮಾಡ್ತಾಯಿಲ್ಲ. ಅದಕ್ಕೆ ಮತ್ತೆ ನಮ್ಮ ಏರಿಯಾಗೆ ಹೋಗ್ತಾಯಿದ್ವಿ. ಅಲ್ಲಿ ಹೋಗಿ ಅಲ್ಲೊಂದು ಗ್ಯಾರೇಜ್ ಇದೆ, ಗ್ಯಾರೇಜ್ಗೆ ಹೋಗಿ ಅಲ್ಲಿ ಮಾತಾಡಬೇಕು. ಸೊ ಬನ್ನಿ, ಟು ಬಿ ಕಂಟಿನ್ಯೂ. ಏ ಆರಾಮಿದ್ದೀರಿ? ಹಾಂ,
देखो लगाड़ा तो देखो.
ದೇಖಸ್ಥಾಮ್.
चल नाश्ता करा पहला. क्या पंकज नाश्ता हो गया? किधर है अंकल? अंकल किधर है?
ಸೊ ಊಟ ಮಾಡ್ಕೋತಾ ಕುತ್ಕೊಂಡು ನಾವೊಂದು ಗೂಗಲಲ್ಲಿ ನಂಬರ್ ತೆಗ್ದಿದ್ದೆ, ಡೆಂಟಿಂಗ್ ಪೆಂಡಿಂಗ್ ಅಂತ. ಸೊ ಅವ್ರು ಕರೆದಿದ್ದಾರೆ, ಯಶವಂತಪುರಗೆ ಹೋಗ್ಬೇಕು, ಬನ್ನಿ. Balbheem bro ನಡೆಸ್ತಾರೆ ಈಗ. ಚಲ್
हजार सामने
ಸ್ಟ್ರೇಟ್ ರೈಟ್ಲ, ಏ ಲೆಫ್ಟ್ಲ,
राइट लेफ्ट लेना ऐसे तो जार नहीं
ಥಾಮ್ ಯೂ ಟರ್ನ್ಲ.
इधर दुकान रही है
ಹಾಂ, तीन किलोमीटर छ।
सारी हार्ड लग रही यार
मार छ थ्रोटल थ्रोटल थ्रोटल
ये फिल्टर। हाँ हाँ तो
वो ग्रिपर।
हाँ ई हीरा ई ज्यादा हार्ड लग रही है फिल्टर नु
हाँ बराबर छ। Ninety metre छ, सौ metre. Okay, M R P.
A few inches later.
ಅನು ವಾತು ವಾದೆ ಕಡೆ ನೀವು ಹಣ್ಣು ವಾದೆ ಕಡೆ ನಮ್ಮನ್ನು ಗಣಪುರ ನಾಯಕ ತಾ ಅತ್ತಿ ಕಾಳೆ ಒತ್ತಿ ಕಾಳೆ ನಮ್ಮ ಅಣು ಕೇಳು ಡೈರೆಕ್ಟ್ ವಾತೆ ಕಣು ಸಿಂಪಲ್ ಏನೋ ಉಗಾಡೆ ಮಾತೆ ಕಣು ಸೀದಾ ಅಣ್ಣು ಲಾಕಡು आपण गरीब अच्छा गरीब तो सारा मग सावकार था
हाँ <laughs> हाँ
टैंकी कितना मंदिर का।
सात हजार नया।
हाँ नहीं सर वो ऑनलाइन में
ऑनलाइन में तीन हजार पड़न, ईयर कलर एर चाहिए।
अच्छा तो घणे पिसा के रे तो हजार पंद्रह सौ का तो ओके जा तो अपन का वो तो पंद्रह सौ के तो पण वो भरोसो चाहिए આપણું वो पंद्रह सौ का तो भरोसो चाहिए
हाँ वो पूरा अढ़ाई तीन हजार के। हाँ हाँ
तू करा बस
काय करणार।
अंकल ने देखा बातें करा वो अंकल जेने रीति आवाज मुसलमान छो भी वन भी दुकाने मकाने ओळखाणी जोन डेंटिंग पेंटिंग ओळखाणी रच पण सेटिंग में बातें करा देखा करा આપણું काय तू टैंकी मैंकी चेंज करे सोच मत खाली डेंटिंग सोच पेंटिंग सोच मत पेंटिंग में ज्यादा पैसा लागत
हाँ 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 डेंटिंग तो ये जाए पहला।
जैसे को थरे काय छे उन काड़ा करना का दी कोई वळकाणी रे तो आपण गुडूरा ती पाच सौ रुपया करना का आता.
ಹಾಂ. ಸೊ ಗೈಸ್, ಅಲ್ಲಿ ಅವನು ಶಿವಾಜಿನಗರಲ್ಲಿ ಫಿಫ್ಟೀನ್ ಹಂಡ್ರೆಡ್ ಹೇಳಿದ್ರೆ ಇಲ್ಲಿ ಮೂರು ಸಾವಿರ ಹೇಳ್ತಾವನೆ, ತ್ರೀ ಪಾಯಿಂಟ್ ಫೈವ್ ಅಂತ. ಅದಕ್ಕೆ ನಾನು ಬೇಡ ಅಂತ ನಾನು ಬಲ್ಬಿಂಬ್ರೋ ರಿಟರ್ನ್ ಬಂದುಬಿಟ್ವಿ. ಸೊ ಹಂಗೆ ಇರಿ, ನೋಡೋಣ ಏನಾಗುತ್ತೆ, ಎಲ್ಲಿ ಹೋಗಿ ನಾವು ಮಾಡಿಸ್ತೀವಿ ಹುಡ್ಕಾಡಿ ಹುಡ್ಕಾಡಿ ಅಂತ. To be continue. ಯಾವ್ದು ಗಾಡಿ ಇದೆ, ಹೆಂಗೆ ಹೆಂಗಿದೆ ಅಂತ ನೋಡಿ. ಇದು ಯಾವುದಿದೆ, ಕವಾಸಾಕಿ ಏಯ್ಟ್ ಹಂಡ್ರೆಡು. ಅಲ್ಲಿದೆ ಎರಡು ಮೂರು ಕವಾಸಾಕಿ.
ಪೇಂಟಿಂಗ್ ಮಾತ್ರ ಬೇಕಾ? ಯಾರೋ ಪರಿಚಯ ಇದ್ದವರು ಇಲ್ಲಿ ಶಿವಾಜಿನಗರ ಬಾ ನುಕ್ರಿ सांगितली ना ಅವನ.
ಗೈಸ್, ಬೆಳಗ್ಗೆಯಿಂದ ನಾವು ಮತ್ತೆ ಬಲ್ಬೀಮ್ ಬ್ರೋ, ಬನ್ನಿ ಬ್ರೋ ಇಲ್ಲಿ ಸುತ್ತಾಡಿ ಸುತ್ತಾಡಿ ಸಾಕಾಗೋಯ್ತೆ.
ಹಾಯ್ ಗಾಯ್ಸ್,
ಪಾಪ ಅವರು ಬೆಳಗ್ಗೆ ಐದು ಗಂಟೆಯಿಂದ ನನ್ನ ಜೊತೆಲಿದ್ದಾರೆ. ಎಲ್ಲ ಗ್ಯಾರೇಜ್ ಸುತ್ತಾಡ್ಕೊಂಡ್ ಬಂದ್ವಿ, ಆದ್ರೆ ಆ ಟ್ಯಾಂಕು ಡೆಂಟ್ ತೆಗಿಯೋರು ಯಾರು ಸಿಗ್ತಾ ಇಲ್ಲ. ಶೋರೂಮ್ಗೆ ಹೋದ್ರೆ ಏಳು ಸಾವಿರ, ಹೊರಗಡೆ ಹೋದ್ರೆ ಮೂರುವರೆ ಸಾವಿರ ಅಂತ. ಏನ್
ನಮಗೆ ಜುಗಾಡಲ್ಲಿ ಬೇಕಾಗಿತ್ತು ಸ್ವಲ್ಪ ಓನ್ಲಿ ಡೆಂಟಿಂಗು, ಪೇಂಟಿಂಗ್ ಏನ್ ಬೇಡ. ಆಮೇಲೆ ಅದ್ರ ಮೇಲೆ ಸ್ಟಿಕ್ಕರ್ ಹಾಕ್ಬಿಡ್ತೀವಿ ಏನಾದ್ರು, ಅದು ಲೋಗೋ, ಯೂಟ್ಯೂಬ್ ಚಾನಲ್ ಏನಾದ್ರು.
ಇವಾಗ ಈ ಎಲ್ಲಿ ತೆಗಿತಾರಂತ ಹಂಗೆ ನೋಡ್ತಾ ಇರಿ, ನಾವು ಎಲ್ಲೋಗಿ ತೆಗಿಸ್ತೀವಿ ಅಂತ. ಸಿಗೋವರೆಗೂ ಬಿಡಲ್ಲ ಇವತ್ತು, ಸಾಕಾಗೋಯ್ತೆ ಬೆಳಗ್ಗೆಯಿಂದ. ಇವಾಗ ನಾವು ಅವ್ರ ಸ್ಟೋರಿಗೆ ಬಂದಿದ್ದೀವಿ, ಗ್ಲೆನ್ಸ್ ಅಂತ. ಸೊ ನೋಡ್ಬೋದು ಹಿಂದ್ಗಡೆ. ಸೊ ಇಲ್ಲಿ ಸ್ವಲ್ಪ ರೆಸ್ಟ್ ಮಾಡ್ತೀವಿ ಅಲ್ಲಿ ಗ್ಯಾರೇಜ್ ಬರೋವರೆಗೂ. ಬೆಳಗ್ಗೆಯಿಂದ ಸುತ್ತಾಡಿ ಸುತ್ತಾಡಿ ತಲೆ ನೋವ್ತಾ ಇದೆ. ಊಟ ಬೇರೆ ಮಾಡಿರ್ಲಿಲ್ಲ. ಊಟ ಮಾಡ್ಕೊಂಡು ಇನ್ನೊಂದು ಸೂಪರ್ ಬೈಕ್ ಶೋರೂಮ್ಗೆ ಹೋಗಿ ಅಲ್ಲಿ ಕೇಳ್ಕೊಂಡ್ ಬಂದ್ವಿ, ಅವ್ರನ್ನೂ ಬೇರೆ ಕಡೆ ಹೇಳಿದ್ರು. ಸೊ ಎಲ್ಲಾ ಕಡೆ ಸುತ್ತಾಡ್ಕೊಂಡು ಮತ್ತೆ ಇಲ್ಲೇ ಬಂದ್ವಿ. ಇವಾಗ ನೋಡೋಣ ಎಲ್ಲಿವರೆಗೂ ಆಗುತ್ತೆ ಇವತ್ತು, ಮಾಡೋಣ.
एक बार एक राउंड मार के आना। इसमें आयल है क्या नहीं? इसमें ब्लैक ब्लैक निकाल दो। इसका थोड़ा एक्स्ट्रा हार्ड हो रहा है।
ಸೊ ಗೈಸ್, ಅಲ್ಲೇ ನಾವು ಊಟ ಮಾಡಿದ್ವಲ್ಲ, ಅಲ್ಲೇ ಒಂದು ಗ್ಯಾರೇಜ್ ಇತ್ತು. ಆ ಗ್ಯಾರೇಜ್ ಹತ್ರನೇ ಅಂಕಲ್ ಬರೋವರೆಗೂ ಕಾದಿ ಅಲ್ಲೇ ಗಾಡಿ ಕೊಟ್ಟು ಬಂದ್ವಿ. ಅವರು ಡೆಂಟ್ ಏನಿದೆ ಅದು ತೆಗ್ಕೊಡ್ತೀನಿ, ಪೇಂಟ್ ಏನಾದರೂ ಹೋದ್ರೆ ನೀನು ಮಾಡಿಸ್ಕೊ ಅಂತ ಹೇಳಿದ್ದಾರೆ. ಸೊ ಅದು ಮಾಡಿಸ್ಕೋಬೇಕು. ಅವ ಇವಾಗ ಗಾಡಿಯಲ್ಲಿ ಬಿಟ್ಟು ನಾನು ಮೆಟ್ರೋಗೆ ಬಂದ್ಬಿಟ್ಟೆ. ಇವಾಗ ನಾಳೆ ಹೋಗಿ ಗಾಡಿ ತಗೊಂಬರ್ಬೇಕು. ಅಲ್ಲಿ ಬಲ್ಬೀಮ್ ಬ್ರೋ ನೋಡ್ಕೊತಾರೆ ಗಾಡಿಗೆ. ಸೊ ಟು ಬಿ ಕಂಟಿನ್ಯೂ, ನಾಳೆ ಸಿಗೋಣ.
Day two.
So guys, ನಿನ್ನೆ ಏನು ನೋಡಿದ್ರಿ, ನಾನು ಹೋದೆ ಗ್ಯಾರೇಜ್ಗೆ, ಎಲ್ಲ ಸುತ್ತಾಡ್ಕೊಂಡು ಎಲ್ಲ ಮಾಡಿಕೊಂಡು ಗಾಡಿಯಲ್ಲಿ ಬಿಟ್ಟು ಬಂದೆ. ಬಂದು ರೆಸ್ಟ್ ಮಾಡಿ ಇವಾಗ ನೆಕ್ಸ್ಟ್ ಡೇ ಇವತ್ತು ಸ್ನಾನ ಮಾಡ್ಕೊಂಡು ಹೆಡ್ಫೋನ್ ಹಾಕೊಂಡು ನಾನು ಇವಾಗ ಹೋಗ್ತಾ ಇದ್ದೀನಿ ಮೆಟ್ರೋಗೆ, ಅಲ್ಲಿ ಬಲ್ಬೀಮ್ ಬ್ರೋ ಹತ್ರ. ಸೊ ಬನ್ನಿ ಹೋಗೋಣ, ಟು ಬಿ ಕಂಟಿನ್ಯೂ ಹಂಗೆ ಇರಿ. ಇವಾಗ ನಾನು ಡೈರೆಕ್ಟ್ ಅಲ್ಲಿ ಹೋಗಿ ಸಿಗ್ತೀನಿ. ಮತ್ತು ಗೈಸ್, ನಾನಂತೂ ಯಾವತ್ತೂ ಈ ಥರ ಅಂದ್ಕೊಂಡಿರ್ಲಿಲ್ಲ ನನ್ನ ಗಾಡಿ ಇಷ್ಟೊಂದು ಅಟ್ಯಾಚ್ಮೆಂಟ್ ಆಗಿಬಿಡುತ್ತೆ ಅಂತ. ನಿನ್ನೆ ಬಿಟ್ಟು ಬರುವಾಗ ಗಾಡಿ ಎಷ್ಟು ಬೇಜಾರಾಗ್ತಿತ್ತು, ಎಷ್ಟು ಖಾಲಿ ಖಾಲಿ ಅನ್ನಿಸ್ತೈತೆ ಅಂದರೆ, ರಾತ್ರಿ ಎಲ್ಲ ಸ್ವಲ್ಪ ಅದೇ ಯೋಚನೆ, ರೆಡಿ ಮಾಡಿಕೊಡ್ತಾರ ಕರೆಕ್ಟಾಗಿ, ಏನು ಫಸ್ಟ್ ಹೆಂಗಿತ್ತು ಅದೇ ಥರ ಫೀಲ್ ಬರುತ್ತಾ ಇಲ್ಲ ಅಂತ. ಸೊ ಗಾಡಿ ಜೊತೆ ಒಂದು ಅಟ್ಯಾಚ್ಮೆಂಟ್ ಬೇರೆನೇ ಗೈಸ್, ಏನು ಹೇಳ್ದವ್ರು. ಫುಲ್ ಗಾಡಿ ಓಪನ್. ನಾನು ಬರುವಾಗ ಊಟ ಮಾಡಿರಲಿಲ್ಲ. ಅವರು ಅವ್ರ ಶಾಪಲ್ಲಿ ಪಾಸ್ತಾ ತರಿಸವ್ರೆ ನೋಡಿ, ಗ್ಲೆನ್ಸ್ ಪಾಸ್ತಾ. ಸೊ ಇವಾಗ ಊಟ ಮಾಡ್ಕೊಂಡು ಸ್ವಲ್ಪ ಹೊತ್ತು ಇಲ್ಲಿದ್ದು ಇಲ್ಲಿಂದ ಮತ್ತೆ ಗ್ಯಾರೇಜಿಗೆ ಹೋಗ್ಬೇಕು. So to be continue. So guys, ಇವಾಗ ಗಾಡಿ ಬಂದೈತಾ ಇಲ್ಲ, ಅವ್ರು ಫಿಟ್ ಮಾಡ್ತಾರ ನಿಮಗೆ ತೋರಿಸ್ತೀನಿ. ಪಾಸ್ತಾ ಅಂತೂ ಮಸ್ತಾಗಿತ್ತು, ಚಿಕನ್ ಪಾಸ್ತಾ. ನಾನು ಫಸ್ಟ್ ಟೈಮ್ ತಿಂದಿರೋದು, ಮುಂಚೆ ಯಾವಾಗೂ ತಿಂದಿರಲಿಲ್ಲ. ಬಲ್ಬೀಮ್ ಬ್ರೋ ಬ್ರೆಡ್ ಸೈ ಸೈಕಾಗಿತ್ತು ಬ್ರೆಡ್.
ಬ್ರೆಡ್ ಹೆಂಗಿತ್ತು? ಬ್ರೆಡ್
ಇವಾಗ ನೋಡಬೇಕು ಗ್ಯಾರೇಜ್, ಬನ್ನಿ ತೋರಿಸ್ತೀನಿ. ಬೋಲೋ ಬೋಲೋ, डालता हूँ यूट्यूब पे.
बोलो बोलो, मैं बोल रहा हूँ ना, क्या है, कौन सा गाड़ी का
हाँ बोल रहे पंकज, क्या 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 प्रॉब्लम है बता जरा।
वीडियो कॉल चल रहा है वो है।
भाई साहब मैं मैं थोड़ी ना चला रहा हूँ, मैं तो काम ही कर रहा हूँ।
सीनियर है तू तो।
हाँ
हाँ बता
भैया भैया ये कौन सा गाड़ी का था भैया, ये कौन सा गाड़ी में बैठता भैया?
ये इस गाड़ी का इधर सेट करो, देखो बताता हूँ।
बोल देना यार, मैं जूनियर है बोल देना, छोड़ना अभी बच्चा,
घूमो भैया, मतलब नहीं घूमो भैया, फिट करता हूँ भैया। टैग डाल के फिट करो, स्क्रू डाल के,
छोड़ना उसको काम करने दे।
काम करने दो मस्ती नहीं करो।
टैग डाल के फिट करो, टैग डाल के फिट करो,
इसके लिए देखो मेरा वीडियो कॉल चालू है ना, मैं बात भी नहीं कर रहा हूँ।
जो जो कर रहा है वही पंकज, जो कर रहा है वही बड़ी बात है।
बहुत बहुत सीरियस हूँ भाई साहब मैं
टैंक डाल के फिट करो, टैग डाल के फिट करो, टैग डालो, स्क्रू डालो भैया, टैग डालो, स्क्रू
ये गाड़ी को लेके। हाँ? तो उसमें इसको मत डालो, टैग डालो,
आगे डालो, पीछे डालो,
चिल्लर दो या नोट दो।
तो मुझको भी मालूम है कौन सा कौन सा
क्या क्या चिल्लर दो या नोट दो।
थ्री है, यूजी फोर है।
वो बता
नहीं तो दे दो बस।
मैं गरीब हूँ, मैं
पाँच सौ रुपये मेरा पेमेंट, महीना का पेमेंट दे रहा हूँ, यूजी फोर यूजी थ्री का
ಮೇ ಗರೀಬ್.
गरीब से काम नहीं चलेगा तो जूनियर है बोलो, चुप हो जाएगा।
रहेगा तो। आप कितना बोलो, भरोसा बोलो।
जूनियर है बोल दे।
और क्या बोलूँ? और क्या कुछ बोलूँ?
उसको क्या करने का पंकज? क्या डाला उसमें तू भी?
और कुछ बोलना चाहेंगे सर?
डीजल डाला उसमें?
सर और कुछ बोलना चाहेंगे सर?
क्या डाला उसमें?
ए, क्या बकचोदी कर रहा
उसमें क्या डीजल डाला? क्या तू डीजल डाला उसमें?
ऑयल डाल रहा है, डीजल नहीं ऑयल डालता है।
है ना, फ्री होता ना वो।
पेट्रोल डालने से क्या होता है?
पुराना कचरा निकल देता है, फिर नया ऑयल डाल के छोड़ देता है, फ्री रहना।
हाँ, कचरा कैसा आपको अटक जाता है उसमें?
ओके रस्ट रहता ना, घिसते रहता ना।
वही रफ रफ यूज करने से।
ಇಲ್ಲಿ ನಾನು ಟ್ಯಾಂಕ್ ಯಾವಾಗ ಬರುತ್ತಾ ಅಂತ ಕಾಯ್ತಾ ಕಾಯ್ತಾ ಜ್ಯೂಸ್ ಕುಡ್ಕೊಂಡು ನಿಂತ್ಕೊಂಡಿದ್ದೆ, ಯಾವಾಗ ಬರುತ್ತೆ ಟ್ಯಾಂಕ್ ಅಂತ. ಸೊ ಇವಾಗ ಮುಂದೆ ನೋಡಿ.
ವೇಟ್ ಮಾಡಿ ಮಾಡಿ ಸಾಕಾಯ್ತು. ಓ, ಅದು ಸರಿ ಆಗಿಲ್ಲ.
ಬಲ ಇದು ಕೆಳಗಡೆ ಮೇಲೆ ಎಲ್ಲ
ಮೇಲ್ಗಡೆ ಓಕೆ.
ಮೇಲೆ ಎಲ್ಲ ಏನಿಲ್ಲ. ಇಲ್ಲಿ ಇದು ನೋಡಿ, ಇದು ಇದಿದೆಯಲ್ಲ ಒಳಗಡೆ, ಇದು ಹಾಕಕ್ಕಾಗಲ್ಲ.
ಹಾಂ,
दिख रहा है, ब्लू कलर का, ग्रीन कलर का है।
ಓ, ಕೆಳಗಡೆಯಿಂದ ಅಷ್ಟೇ ಉಳಿದಿರೋದು, ಮೇಲ್ಗಡೆದು ಮುಗೀತು. ಮೇಲ್ಗಡೆ ಸೇಪ್ ಮಾಡಿದ್ದಾರೆ. ಮೇಲ್ಗಡೆದು ಸ್ವಲ್ಪ ಆಗಿದೆ, ಕೆಳಗಡೆದು ಹಂಗೆ ಬೆಂಡಿದೆ. ಅವ್ರು ರೆಡಿ ಮಾಡಿಕೊಡ್ತಾರೆ. ನಾನು ನಂಗೆ ಇಲ್ಲಿಂದ ಹೋಗಕ್ಕೆ ಲೇಟ್ ಆಗ್ತಿದೆ. ಸೊ ನಾನು ರೂಮ್ಗೆ ಹೋಗಿ ಗಾಡಿ ನಿಲ್ಲಿಸ್ತೀನಲ್ಲ, ಅಲ್ಲಿ ತೋರಿಸ್ತೀನಿ.
नहीं, वो नीचे इधर नहीं हो रहा ना, इसके लिए वो नहीं
ಓ
पता ही नहीं इधर वो जगह खुला नहीं है ना।
ठीक है सर।
ಹಲೋ ಗಾಯ್ಸ್, ಅಲ್ಲಿ ಟ್ಯಾಂಕ್ ಫಿಟ್ ಮಾಡ್ತಾವ್ರೆ ಆಲ್ರೆಡಿ. ನಾನು ಇವಾಗ ಗ್ಲೇನ್ಸ್ಗೆ ಹೋಗಿದ್ದೆ ಹೆಲ್ಮೆಟ್ ತರ. ಹೆಲ್ಮೆಟ್ ಅಲ್ಲೇ ಇತ್ತು. ಸೊ ನಾನು ಹೆಲ್ಮೆಟ್ ತಗೊಂಡು ಹೋಗ್ತಾ ಇದ್ದೀನಿ, ಅವ್ರು ಟ್ಯಾಂಕ್ ಫಿಟ್ ಮಾಡ್ತಾರೆ. ಫಿಟ್ ಮಾಡಿ ಎಷ್ಟು ಅಮೌಂಟ್ ಆಗುತ್ತೆ ಕೊಟ್ಟು ಕ್ಲಾಸ್ಗೆ ಹೋಗೋಣ. ಆಲ್ಮೋಸ್ಟ್ ಲೇಟ್ ಆಗಿದೆ ಕ್ಲಾಸು. ಸೊ ಬೈತಾರೆ, ಡೈರೆಕ್ಟ್ ಹೋಗಬೇಕು. ಸೊ ಬನ್ನಿ. ಓ, ಥ್ರೋಟಲ್ ಸ್ವಲ್ಪ ಲೂಸ್ ಮಾಡವ್ರೆ. ಹಾಂ, ಸ್ವಲ್ಪ ಗೇರ್ನು ಹೇಳಿದ್ದೆ, ಚೈನ್ನು ಟೈಟ್ ಮಾಡೋಕ್ಕೆ ಹೇಳಿದ್ದೆ. ಥ್ರೋಟಲ್ ಸ್ವಲ್ಪ ಹೇಳಿದ್ದೆ ಅವ್ರಿಗೆ, ಮಾಡವ್ರೆ.
ಸೊ ಗೈಸ್, ಇವಾಗಂತೂ ಓಡ್ಸೋಕೆ ಚೆನ್ನಾಗಿ ಅನ್ನಿಸ್ತಾ ಇದೆ. Thank you Balbheem bro, ಯಾಕಂದರೆ ಅವ್ರು ಪಾಪ ತುಂಬ ನನ್ನ ಸಲುವಾಗಿ ಓಡಾಡವ್ರೆ. ಅವತ್ತು ಮೊನ್ನೆ ನಾವು ಬೆಳಗ್ಗೆ ಬೆಳಗ್ಗೆ ಅವ್ರು ನನ್ನ ಜೊತೆನೇ ಇದ್ದರು. ಶಿವಾಜಿನಗರ್ಗೆ ಹೋದಾಗ ಬೆಳಗ್ಗೆಯಿಂದ ಐದು ಗಂಟೆಯಿಂದ ನನ್ನ ಜೊತೆನೇ ಇದ್ದರು. ಇವಾಗಲೇನು ಪಾಪ ಅವ್ರ ಕೆಲಸ ಬಿಟ್ಟು ನನ್ನ ಜೊತೆನೇ ಇದ್ದರು. Thank you Balbheem Bhai, ಮಾರೋಡಿತೀವಿ. ಯಾಕಂದರೆ ಹಾಗೆ ನೋಡಿ, ಸಪೋರ್ಟಿವ್ ಬ್ರದರ್ ಇದ್ದರೆ, ನಾನು ಅವತ್ತು ನನಗೆ accident ಆದಾಗ ನಾನು ಅವನಿಗೆ ಫೋನ್ ಮಾಡಿದರೆ ಅವ್ನು ಏನಾದರೂ ಒಂದು ಮಾಡಿಕೊಡ್ತಿದ್ದ. ಅವ್ನಿಗೆ ಗೊತ್ತೇ ಇಲ್ಲ, ಇಲ್ಲಿ ತುಂಬ ಇಯರ್ಸ್ ಆಯ್ತು ಅವ್ನಿಗೆ ಇಲ್ಲಿದ್ದು. ಸೊ ಹೇಳ್ಬೋದಿತ್ತು. ಆ ಟೈಮಲ್ಲಿ ನನ್ನ ಮೈಂಡೇ ಓಡ್ತಾ ಇರಲಿಲ್ಲ, ಏನು ಮಾಡಲಿ ಏನಿಲ್ಲ ಅಂತ. ಸೊ ಅದಕ್ಕೆ ನನಗೇನು ಮಾಡೋಕ್ಕಾಗಿಲ್ಲ. ಇವಾಗಂತೂ ಗಾಡಿ ಚೆನ್ನಾಗಿ ಓಡ್ತಿದೆ. ಈ ಟ್ಯಾಂಕು ಸ್ವಲ್ಪ ಅದೇ ಬೇಜಾರಾಯಿತು, ಸ್ವಲ್ಪ ಫಿನಿಶಿಂಗ್ ಬಂದಿಲ್ಲ. ಅದು ಬೆಂಡ್ ಹೆಂಗಿತ್ತು ಹಂಗೆ ಇದೆ, ಅದಕ್ಕೋಸ್ಕರ ನೋಡೋಣ. ಸೊ ಗೈಸ್, ಇದೇ ವಿಡಿಯೋ ನೋಡಿ, ಟ್ಯಾಂಕ್ ಸ್ವಲ್ಪ ರೆಡಿ ಆಯಿತು. ಸೊ ಟು ಬಿ ಕಂಟಿನ್ಯೂ, ನಾನು ನಿಮಗೆ ಮುಂದೆ ನಾನು ನೈಟು ಇಲ್ಲಾಂದರೆ ಬೆಳಗ್ಗೆ ಸ್ವಲ್ಪ ಟೈಮ್ ಸಿಕ್ಕಾಗ ಫುಲ್ ಟ್ಯಾಂಕ್ ವಿಡಿಯೋ ಹೆಂಗೆ ರೆಡಿ ಆಗಿದೆ ಅಂತ ಮಾಡಿ ತೋರಿಸ್ತೀನಿ. ಇನ್ನು ನಿಮಗೆ ಕರೆಕ್ಟಾಗಿ ಕಾಣಲಿಲ್ಲ ಅನಿಸುತ್ತೆ.
ಹೇಗಿದ್ದೀರಾ ಸರ್? ಏನೋ accident ಆಗಿತ್ತಂತೆ, ನಿಮಗೇನಾಗಿದೆಯಾ?
ಹ್ಞೂ, ಇಲ್ಲ ನಮಗೇನಾಗಿಲ್ಲ.
ನೀವು ಆರಾಮಾಗಿದ್ದೀರಾ?
ಹಾಂ, ನನಗೇನೂ ಆಗಿಲ್ಲ.
ನಂಗೆ ಫುಲ್ ಅರ್ಥ ಆಗಲಿಲ್ಲ ನಿಮ್ಮದು ಲ್ಯಾಂಗ್ವೇಜ್.
ಹ್ಞೂ, ಅದು ಗಾಡಿ ಹೆಂಗೆ ಬಂತು ಅಂತ ಹೇಳಿದ್ದು.
ಇಲ್ಲಿ ಮಾತ್ರ ಇದಾಗಿದೆಯಲ್ಲ?
ಇಲ್ಲೊಂದು ಕ್ರ್ಯಾಶ್ ಗಾಡಿ ಇತ್ತು, ಅದು ಬೆಂಡಾಗಿತ್ತು.
ಹಾಂ ಹಾಂ,
ಇಲ್ಲಿ ಟ್ಯಾಂಕಿಗೆ ಸ್ವಲ್ಪ ಬೆಂಡಾಯಿತು, ಅದೇ ರೆಡಿ ಮಾಡ್ಸೋಕೆ ಹೋಗಿದ್ದೆ, ಲೇಟ್ ಆಯಿತು ಸ್ವಲ್ಪ.
ಕೇರ್ಫುಲ್ಲಾಗಿ ಓಡಾಡಿ ಸರ್.
ಹಾಂ, ಬಾರಿದ್ದು, ಬಾಯ್. ಎಷ್ಟೊತ್ತು ಪಾರ್ಕ್ ಎಷ್ಟು? Hi, bye.
Day three.
So guys, ಇವಾಗ ಬೆಂಡಿಂಗ್ ತೋರಿಸ್ತೀನಿ ನೋಡಿ. ಇದೆ ಚೂರು ಬೆಂಡಿಂಗ್ ಇದೆ, ಆದರೆ ಫುಲ್ ಒಳಗಡೆ ಹೋಗಿದ್ದು ತೆಗ್ದವ್ರೆ ಕರೆಕ್ಟಾಗಿ. ಅದೇ ಅದು ಕಾರ್ನರ್ಗೆ ಏಟಾಗಿದ್ದು ಹಂಗೆ ಇದೆ ಸ್ವಲ್ಪ. ಸೊ ಅದ್ರ ಮೇಲೆ ಸ್ಟಿಕ್ಕರಿಂಗ್ ಏನಾದರೂ ಮಾಡ್ಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ತೋರಿಸ್ತೀನಿ. ಮೇಲಿಂದ ನೋಡಿದ್ರೆ ಹೆಂಗೆ ಈ ಸೈಡ್ ಇದೆ, ಹಂಗೆ ಒಂದು ಸ್ವಲ್ಪ ಈ ಸೈಡ್ ಇದೆ ಕರೆಕ್ಟಾಗಿ. ಮೇಲಿಂದ ಏನು ಕಾಣ್ತಾ ಇಲ್ಲ, ಸೈಡಿಂದ ಅಷ್ಟೇ ಕಾಣ್ತಾ ಇರೋದು ನೋಡಿ. ಇದು ಇದ್ರ ಮೇಲೆ ನಾನು ಏನಾದರೂ ಸ್ಟಿಕ್ಕರಿಂಗ್ ಮಾಡಿಸ್ಬಿಡ್ತೀನಿ. ಸ್ಟಿಕ್ಕರಿಂಗ್ ಮಾಡಿಸಿದ್ರು ಸ್ವಲ್ಪ ಕಾಣುತ್ತೆ, ಪರವಾಗಿಲ್ಲ, ಈಗೇನು ಮಾಡೋಕ್ಕಾಗಲ್ಲ. ಯಾಕಂದರೆ ನಂಗೂ ಸ್ಯಾಟಿಸ್ಫೈಡ್ ಇಲ್ಲ ಇದು, ಆದರೆ ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಬೆಂಡ್ ಇದ್ದಿದ್ದು ಫುಲ್ ತೆಗ್ದುಬಿಟ್ಟವ್ರೆ, ಕೆಳಗಡೆ ಇದ್ದಿದ್ದು ಮಾತ್ರ ಸ್ವಲ್ಪ ಇದೆ. ಇದು ಸ್ಟಿಕ್ಕರಿಂಗ್ ಮಾಡಿ ಕ್ಯಾಶ್ ಕಾರ್ಡ್ ಹಾಕ್ಸ್ಬಿಟ್ರೆ ಸ್ವಲ್ಪ ಸರಿಯಾಗೋಗುತ್ತೆ.